ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ. ಇವತ್ತು ನಾನು ಜಾಬ್ ನೋಟಿಫಿಕೇಷನ್ ಬಗ್ಗೆ ಅಂತೂ ಹೇಳೋಕ್ಕೆ ಬಂದಿಲ್ಲ. ಸೊ ಆಗಲೇ ಹೇಳ್ದಂತೆ ನಮ್ಮ ಚಾನಲಲ್ಲಿ ಜಾಬ್ ನೋಟಿಫಿಕೇಷನ್ ಬಗ್ಗೆ ಮತ್ತು ಇಂಟರ್ವ್ಯೂ ಬಗ್ಗೆ ನಾನು ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಏನಪ್ಪ ಇದನ್ನ ಏನೇನು ತೋರಿಸ್ತಾ ಇದ್ದಾನೆ ಅಂತ ಅನ್ಕೋಬೇಡಿ.
ಇಲ್ಲಿ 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 ನಾನೇ ನಾನೇ ನಾನೇ. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Raising Hand Kannada ಚಾನಲ್ಗೆ ಸ್ವಾಗತ. ಏನು ಅನ್ಕೊಂಡ್ರಿ, ಇಷ್ಟು ದಿನ ಬಾಯ್ಸ್ ವಾಯ್ಸ್ ಬರ್ತೈತಿ, ಇವಾಗ ಯಾರಪ್ಪ ಸಡನ್ ಆಗಿ ಹುಡುಗಿ ಬಂದ್ಬಿಟ್ಟಿದ್ದಾರೆ ಅನ್ಕೊಂತ ಇದ್ದೀರಾ? ಏನು ಅನ್ಕೋಬೇಡಿ, ನಾನು ಈ ಚಾನಲಲ್ಲಿ ಇನ್ಮೇಲೆ ವರ್ಕ್ ಮಾಡ್ತೀನಿ. ಇಷ್ಟು ದಿನ ನೋಟಿಫಿಕೇಶನ್ ಡೀಟೇಲ್ಸ್ನ ಅರವಿಂದ್, ನನ್ನ ಫ್ರೆಂಡ್ ಅರವಿಂದ್ ಅವ್ರು ಕೊಡ್ತಾಯಿದ್ರು. ಇನ್ಮೇಲೆ ಇಂಟರ್ವ್ಯೂಸ್ ಏನೇನಿದೆ, ನಾವು ಹೇಳ್ದಂಗೆ ಹೇಳಿದ್ವಲ್ಲ ಇಂಟರ್ವ್ಯೂಸ್ ಕೊಡ್ತೀವಿ, ಅದರಿಂದ ನಿಮಗೆಲ್ಲ ಮೋಟಿವೇಟ್ ಮಾಡ್ತೀವಿ ಅಂತೆ, ಅದನ್ನೆಲ್ಲ ನಾನೇ ನಡೆಸ್ಕೊಡ್ತೀನಿ. ನಮ್ಮ ಚಾನೆಲ್ನ ಉದ್ದೇಶ ನೀವು ಆಲ್ರೆಡಿ ಡಿಸ್ಕ್ರಿಪ್ಷನಲ್ಲಿ ಓದಿರ್ಬೋದು, ಓದಿಲ್ಲ ಅಂದರೆ ಹೇಳ್ತೀನಿ ನಾನು. ಏನಂದರೆ ನಮ್ಮ ಚಾನೆಲ್ನ ಉದ್ದೇಶ ಏನಂದರೆ ಎಲ್ಲ ಸರ್ಕಾರಿ ಉದ್ಯಮಗಳು ಏನೇನಿದೆಯಲ್ಲ, ಕಾರ್ಖಾನೆಗಳ ಮಾಹಿತಿ, ಅದರಲ್ಲಿ ಯಾವ್ದ್ಯಾವ್ದೆಲ್ಲ ನೋಟಿಫಿಕೇಶನ್ ಬಿಡುತ್ತೆ, ಯಾವ್ಯಾವ ಹುದ್ದೆ ಖಾಲಿ ಇದೆ, ಆ ಮಾಹಿತಿಗಳನ್ನ ಪ್ರತಿಯೊಬ್ಬರಿಗೂ ನೆಕ್ಸ್ಟ್ ಡೇನೇ ತಿಳಿಸೋದು ನಮ್ಮ ಉದ್ದೇಶ ಆಗಿದೆ. ಎಷ್ಟೊಂದು ಜನಕ್ಕೆ ಕರ್ನಾಟಕದಲ್ಲಿ ಇದೇ ಕೊರತೆ ಆಗಿದೆ, ಮಾಹಿತಿ ಕೊರತೆ ಆಗ್ತಾ ಇದೆ. ಎಲ್ಲೆಲ್ಲಿ ಯಾವ್ಯಾವ ಕಂಪ್ನಿಯಿಂದ ಎಷ್ಟೆಷ್ಟು ಜನ ಯಾವ್ಯಾವ ಪೋಸ್ಟ್ ಕಾಲ್ಫರ್ ಆಗ್ತಾ ಇದೆ ಗೊತ್ತಾಗಲ್ಲ. ಆ ಇನ್ಫಾರ್ಮೇಷನ್ನ ನಾವು ನಿಮಗೆ ತಲುಪ್ಸೋದು ಥ್ರೂ ಯೂಟ್ಯೂಬ್ನಿಂದ ತಲುಪ್ಸೋಣ ಅಂದ್ಕೊಂಡಿದ್ದೀವಿ. ನಾವು ನಮ್ಮ ಕಾಲ, ನಾವು ನಮ್ಮ ಜನ್ರೇಷನ್ ಅಷ್ಟೊಂದು ಬದಲಾಗಿಲ್ಲ. ನಾವು ಒಂದು 5-6 ವರ್ಷದ ಹಿಂದೆ ನಮಗೆ ಇಷ್ಟು ತಿಳುವಳಿಕೆ ಇರಲಿಲ್ಲ, ಅಷ್ಟು ಗೊತ್ತಾಗ್ತಾ ಇರಲಿಲ್ಲ. ಡಿಜಿಟಲ್ ವರ್ಲ್ಡ್ ಇವಾಗ ಡೆವಲಪ್ ಆಗಿದೆ, ಆದರೆ ಆವಾಗ ಇರ್ತಾ ಇರಲಿಲ್ಲ. ನಾವೇನಾದರೂ ಒಂದು ಅಪ್ಲಿಕೇಶನ್ ತೊಗೊಬೇಕಂದ್ರೂ ಮೈಸೂರು ಬ್ಯಾಂಕ್ ಹತ್ರ ಹೋಗಿ ಅಪ್ಲಿಕೇಶನ್ ತೊಗೊತಾ ಇದ್ವಿ. ನ್ಯೂಸ್ ಪೇಪರಲ್ಲಿ ಗೊತ್ತಾಗ್ತಾ ಇತ್ತು, ನ್ಯೂಸ್ ಪೇಪರ್ ಹಾಕ್ಸ್ಕೊತಾ ಇರಲಿಲ್ಲ ನಮ್ಮ ಮನೆಗಳಲ್ಲೆಲ್ಲ. ಸೊ ಬೇರೆಯವ್ರನ್ನ ಕೇಳಿಕೊಂಡು ಯಾರಾದರೂ ಹೇಳಿದ್ರೆ ಉಂಟು, ಇಲ್ಲಾಂದರೆ ಇಲ್ಲ. ದೊಡ್ಡ ದೊಡ್ಡ ಕಂಪ್ನಿದು ಗೊತ್ತಾಗ್ತಾ ಇತ್ತು, ಬೇರೆ ಕಂಪ್ನಿದು ಗೊತ್ತಾಗ್ತಾನೆ ಇರಲಿಲ್ಲ. ಆದರೆ ಈಗಿನವ್ರಿಗೆ ಆ ಥರ ತೊಂದರೆ ಇಲ್ಲ. ಆದರೂ ಕೆಲವ್ರಿಗೆ ಮಾಹಿತಿ ಸಿಗ್ತಾ ಇಲ್ಲ. ಎಷ್ಟೊಂದು ಮೂಲೆ ಮೂಲೆಯಲ್ಲಿ ಇರೋರಿಗೆಲ್ಲ ವಿದ್ಯಾಭ್ಯಾಸ ಮಾಡಿದ್ದಾರೆ, ಬಟ್ ಕೆಲಸಕ್ಕೆ ಟ್ರೈ ಮಾಡ್ತಾ ಇಲ್ಲ. ಮಾಡಿರೋರು ಒಂದೆರಡು ಅಪ್ಲಿಕೇಶನ್ ಹಾಕ್ತಾರೆ, ನಮಗೆ ಸಿಗಲ್ಲ ಅಂತ ಬಿಟ್ಬಿಡ್ತಾ ಇದ್ದಾರೆ. ಸೊ ಅದನ್ನೆಲ್ಲ ನಾವು ಕರ್ನಾಟಕದಲ್ಲಿ ಕನ್ನಡ ಹುಡುಗರು ಕೆಲಸ ತಗೋಬೇಕು, ಹುಡುಗ ಹುಡುಗಿರು ಬೇಗ ಕೆಲಸ ತಗೋಬೇಕು, ಅವರು ಎಲ್ಲೋ ಒಂದು ಜೀವನನ ರೂಪಿಸ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ. ಸೊ ಅದಕ್ಕೆ ನಮ್ಮ ಚಾನಲ್ ಥ್ರೂ ಏನೇನೆಲ್ಲ ಕೆಲಸಗಳು, ಯಾವ್ಯಾವ ಕಾರ್ಖಾನೆಯಲ್ಲಿ ಎಷ್ಟೇ ಕೆಲಸಗಳು ನೋಟಿಫಿಕೇಶನ್ಸ್ ಬರ್ತಾ ಇದೆ, ಅದನ್ನು ನೆಕ್ಸ್ಟ್ ಡೇನೇ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಯಾರಿಗೆಲ್ಲ ಈ ಮಾಹಿತಿ ಬೇಕಿದೆ, ಇವಾಗ ನಿಮಗೆ ಬೇಕಿಲ್ಲದೆ ಇರ್ಬೋದು ಆ ಮಾಹಿತಿ, ಬಟ್ ನಿಮ್ಮ ಪಕ್ಕದ ಮನೆಯವ್ರು ಇರ್ಬೋದು, ನಿಮ್ಮ ಸುತ್ತಮುತ್ತ ನಿಮ್ಗೆ ಗೊತ್ತಿರೋರು ಇರ್ಬೋದು, ಅವ್ರಿಗೆಲ್ಲ ತಿಳಿಸಿ, ಇದನ್ನು ಕಳಿಸಿ, ಯಾರೋ ಒಬ್ಬರು ಯೂಸ್ ಆಗಿ ನಮ್ಮವ್ರು ನಮ್ಮ ಬೆಳೀಲಿ ಅಂತ ನಮ್ಮ ಉದ್ದೇಶ. ಗೌರ್ಮೆಂಟ್ ಕೆಲಸ ತಗೊಳ್ಳೋದು ಎಷ್ಟು ಈಸಿ ನಿಮಗೆ ಗೊತ್ತಾ?
ಶಾಕ್ ಆಗಬೇಡಿ, ನಿಜವಾಗ್ಲೂ ಈಸಿ. ಎಷ್ಟೊಂದು ಜನ ನಮ್ಮ ಸುತ್ತಮುತ್ತ ಇರೋ ನಮ್ಮ ಫ್ರೆಂಡ್ಸೇ ತಗೊಂಡಿರ್ತಾರೆ ಎಷ್ಟೊಂದು ಕೆಲಸಗಳನ್ನ. ಅನ್ಕೊಂತೀರ, ಅಯ್ಯೋ ಅವ್ನಿಗೆ ಅದೃಷ್ಟ ಐತೆ, ಸಿಕ್ಕಿದ ಮೇಲೆ ಸಿಗ್ತಾನೆ ಇದೆ, ಕೆಲಸದ ಮೇಲೆ ಕೆಲಸ ಸಿಗ್ತಾ ಇದೆ. ಅದೃಷ್ಟ ಅಲ್ಲ, ಅವ್ರ ಹಿಂದೆ ಅವ್ರು ಪಡ್ತಾ ಇರೋ ಪರಿಶ್ರಮ ಇದೆ. ಅದೃಷ್ಟ ಯಾರಿಗೂ ಕೈ ಹಿಡಿಯಲ್ಲ, ನೂರಲ್ಲಿ ಒಬ್ರು ಕೈ ಹಿಡಿಬೋದು, ಆದರೆ ಪರಿಶ್ರಮ ಎಲ್ಲರ ಕೈನ ಹಿಡ್ದೇ ಹಿಡಿಯುತ್ತೆ. ಅವರು ಪ್ರಯತ್ನ ಪಡ್ತಾನೆ ಇದ್ದಾರೆ, ಒಂದು ಹಾಕ್ತಾರೆ, ಇನ್ನೊಂದು ಹಾಕ್ತಾರೆ, ಫೇಲ್ ಆಯ್ತಾ ಮತ್ತೆ ಹಾಕ್ತಾ ಇರ್ತಾರೆ. ಅವ್ರು ಅದರೆಲ್ಲ ಅವ್ರು ಕಂಡ್ಕೊಳ್ಳೋದು ಏನು ಗೊತ್ತಾ, ಪ್ರತಿಯೊಂದು ಎಕ್ಸಾಮಲ್ಲಿ ಯಾವ ಥರ ಕ್ವಶನ್ಸ್ ಬರುತ್ತೆ, ನೆಕ್ಸ್ಟ್ ಏನು ಬರ್ಬೋದು ಅಂತ ಅನಾಲಿಸಿಸ್ ಗೊತ್ತಾಗ್ಬಿಡುತ್ತೆ ಅವ್ರ ತಲೆಯಲ್ಲಿ. ಅದರಿಂದಾನೇ ಅವರು ಪ್ರತಿಯೊಂದು ಎಕ್ಸಾಮ್ನು ಪಾಸಾಗಿ 5-6 ಕೆಲಸನ ಪಡ್ಕೊಂಡಿರೋರು ಇದ್ದಾರೆ ನಮ್ಮ ಫ್ರೆಂಡ್ಸು. ಅಂಥವ್ರನ್ನೆಲ್ಲ ನಿಮ್ಮ ಇಂಟರ್ವ್ಯೂ ಮಾಡಿ ಅವ್ರು ಹೆಂಗೆ ಸಕ್ಸಸ್ ಕಂಡ್ರು, ನೀವ್ಯಾಕೆ ಕಾಣೋಕ್ಕಾಗ್ತಾ ಇಲ್ಲ, ನೀವು ಹೆಂಗೆ ಅದನ್ನೇ ಪಾಲಿಸಿ ನೀವು ಕೂಡ ಸಕ್ಸಸ್ ಆಗ್ಬೋದು ಅನ್ನೋದನ್ನ ತೋರಿಸೋದು ನಮ್ಮ ಉದ್ದೇಶ. ಸೊ ಅದೇ ನಮ್ಮ ಇಂಟರ್ವ್ಯೂ ಸೆಕ್ಷನಲ್ಲಿ ಇರುತ್ತೆ. ಮತ್ತು ಅವ್ರು ಎಷ್ಟು struggles ನ ಮಾಡಿದ್ದಾರೆ, ಅವ್ರು ಹೆಂಗೆ ಓದ್ತಾ ಇದ್ರು, ಅವ್ರ ಫ್ರೆಂಡ್ಸ್ ಆಗಲಿ, ಅವ್ರು ನೋಡಿರೋಂಥ ಪ್ರಾಬ್ಲಮ್ಸ್ ಏನು, ಅದೆಲ್ಲ ನಿಮಗೆ ತೋರಿಸ್ತೀವಿ. ಯಾರೋ ಒಬ್ರು ಹೇಳೋ ಒಂದು ಮಾಹಿತಿ ಕೂಡ ನಿಮ್ಮನ್ನು ಮೋಟಿವೇಟ್ ಮಾಡಿ ನಿಮ್ಮ ಜೀವನದಲ್ಲಿ ನೀವು ಮುಂದೆ ಬರೋಕ್ಕೆ ಹೆಲ್ಪ್ ಮಾಡ್ಬೋದು. ಅನ್ಕೋಬೇಡಿ ಗೌರ್ಮೆಂಟ್ ಕೆಲಸನೇನಾ ಇರೋದು, ಇಷ್ಟೇ ಕಾರ್ಖಾನೆಗಳು, ಅದರಲ್ಲಿ ಎಷ್ಟು ಜನನ ತಗೊಂಡ್ಬಿಡ್ತಾರೆ ಅಂತ. ಗೌರ್ಮೆಂಟ್ ಕೆಲಸನೇ ಅಲ್ಲ, ಬೇರೆ ಕೆಲಸದಲ್ಲೂ ಕೂಡ ಅವರ ಒಂದು ಸ್ಥಾನನ ಗಟ್ಟಿಪಡಿಸ್ಕೊಂಡಿರೋ ಪ್ರತಿಯೊಬ್ಬರನ್ನು ನಾವು ಇಂಟರ್ವ್ಯೂ ಮಾಡಿ ಅವ್ರು ಹೆಂಗೆ ಬೇರೆ ಫೀಲ್ಡಲ್ಲಿ ಬೆಳೆದ್ರು, ನೀವು ನಿಮ್ಗೆ ಇಂಟ್ರೆಸ್ಟ್ ಇರೋ ಫೀಲ್ಡಲ್ಲಿ ನೀವು ಬೆಳೀರಿ. ನಮ್ಮ ಕರ್ನಾಟಕದಲ್ಲಿ ಕನ್ನಡದವರು ಖುಷಿಯಾಗಿರಿ, ಸೆಟ್ಲಾಗಿ ನಿಮ್ಮ ಜೀವನನ ಸೆಟ್ಲ್ ಮಾಡ್ಕೊಳ್ಳಿ, ನೀವು ಸ್ಟ್ರಗಲ್ ಮಾಡಬೇಡಿ. ನಿಮಗೆ ಗೊತ್ತು ನಮ್ಮ ಕರ್ನಾಟಕದಲ್ಲಿ ಎಷ್ಟು ನಿರುದ್ಯೋಗಿಗಳಿದ್ದಾರೆ. ಯಾಕೆ ಯಾಕೆ ಹೇಳಿ, ಬೇರೆಯವರೆಲ್ಲ ಬಂದು ಇಲ್ಲಿ ಸೆಟ್ಲಾದರು, ಅವರೆಲ್ಲ ಹಿಂಗೆ ಹುಷಾರಾಗಿ ಸೆಟ್ಲಾಗಿದ್ದಾರೆ. ಓದಿರೋದು ಏನು ITI ಓದಿದಾರೋ ಇಲ್ಲ PUC ಓದಿದಾರೋ ಅದ್ರ ಮೇಲೆ ಅವರು ಅವ್ರ ಜೀವನನ ಸೆಟ್ಲ್ ಮಾಡ್ಕೊಂಡ್ರು ಬಂದು ಇಲ್ಲಿ ಕರ್ನಾಟಕದಲ್ಲಿ. ನೀವು ಆ ಪೋಸ್ಟಿಗೆ ಟ್ರೈಯೇ ಮಾಡಿರಲ್ಲ, ನೀವು ನಮ್ಗೆ ಗೊತ್ತಿರಲ್ಲ, ನಮ್ಗೆ ಇಂಗ್ಲೀಷ್ ಬರಲ್ಲ, ಏನೋ ಒಂದು ಅಂದ್ಕೊಂಡು ನೀವಲ್ಲೇ ಕುತ್ಕೊಂಡ್ಬಿಟ್ರಿ. ಅದು ನಮ್ಮ ಕಡೆಯಿಂದ ಆಗ್ತಾ ಇರೋ ಪ್ರಾಬ್ಲಮ್. ಅದಕ್ಕೆ ಅದನ್ನೆಲ್ಲ ಬಿಟ್ಟು ಬನ್ನಿ. ನೀವು ಅಂದ್ಕೊಳ್ಳೋಷ್ಟು ಕಷ್ಟ ಯಾವುದೂ ಇಲ್ಲ, ಪ್ರಯತ್ನ ಪಟ್ಟರೆ ಎಲ್ಲನೂ ಆಗುತ್ತೆ. ಸೊ ನಿಮಗೆ ಅಂದರೆ ನಾವು ನೋಡ್ಕೊಂಡು ಬಂದಿರೋದು ಈ ಪ್ರಾಬ್ಲಮ್ಸ್ನೆಲ್ಲ. ನಾವು ಒಂದು ಕಡೆ ಹೋದಾಗ ನಮಗೆ ಇನ್ಫಾರ್ಮೇಷನ್ ಸಿಗದೇ ಇರ್ಬೋದು. ಇವಾಗ ನಾವೆಲ್ಲ ಬೇರೆ ಇಂಟರ್ವ್ಯೂಸ್ಗೆ ಹೋದಾಗ, ನಾನು ರೀಸೆಂಟಾಗಿ ಒಂದು ಇಂಟರ್ವ್ಯೂ ಹೋಗಿದ್ದೆ, ನೋಡ್ತೀನಿ ಇರೋದು 20 ಜನ, ಅದರಲ್ಲಿ 15 ಜನ ಹಿಂದಿದವರೇ ಇದ್ದಾರೆ. ನಮಗೆ ಕನ್ನಡದವ್ರು ಇದ್ದೀವಿ, ಆದರೆ ನಮಗೆ ನಾವೇ ಮಾತಾಡ್ಕೊಳಕ್ಕೆ ನಮ್ಗೆ ಡೌಟು, ಅವ್ರು ನಮ್ಮವರ ಅಲ್ವಾ, ನಾನೊಬ್ಬಳೇ ಇದ್ದೀನ ಅನ್ನೋ ಥರ. ಸೊ ಇದು ನಮ್ಮಲ್ಲಿರೋ ಹಿಂಜರಿಕೆ. ಬೇರೆ ಕಡೆ ಎಲ್ಲೂ ಬೇಡ, ನಿಮ್ಮ ಕರ್ನಾಟಕದಲ್ಲಿರುವಂಥ ಕಂಪ್ನಿಗಳಲ್ಲಿ ನೀವು ಕನ್ನಡದವರು ಅಪ್ಲಿಕೇಶನ್ ಹಾಕಿ ಕೆಲಸ ತಗೊಳ್ಳಿ, ಅಷ್ಟೇ ಸಾಕು. ನಾವು ಹೊರಗಡೆ ಹೋದಾಗ ಮಾತಾಡೋಕ್ಕೆ ಇವಾಗ ಒಂದು ನಮ್ಮ ಕೆಲಸ ಆಗ್ಬೇಕಂದ್ರೂ ಕನ್ನಡದವ್ರು ಇರಲಿ ಸಾಕು. ನಾವು ಅವ್ರ ಭಾಷೆ ಕಲ್ಕೊಂಡು ಅವ್ರಿಗೆ ಅರ್ಥ ಮಾಡಿಸಿ ಮಾಡಿಸ್ಕೊಳ್ಳೋಕ್ಕಿಂತ ನಮ್ಮ ಕನ್ನಡದವರೇ ನೀವೇ ತಗೊಳ್ಳಿ ಅಪ್ಪ, ನಮ್ಮ ಕೆಲಸ ಅದು, ನಮ್ಮದೇ ರಾಜ್ಯದ್ದು, ನಾವು ತಗೊಳ್ಳಿ, ನಮ್ಮ ಕನ್ನಡದವ್ರು ಇರಿ, ನೀವು ಚೆನ್ನಾಗಿರಿ ಅಲ್ವಾ, ಅಷ್ಟೇ ಹೇಳ್ತಾ ಇರೋದು. ಫಸ್ಟು ಇನ್ನೊಂದು ನಮ್ಮಲ್ಲಿ ಏನು ಗೊತ್ತಾ, ನಾನು ಬೆಂಗಳೂರಲ್ಲಿದ್ದೀನಿ, ಆ ಕಡೆ ಹೋಗಲ್ಲ, ಕರ್ನಾಟಕದಲ್ಲೇ ಇದ್ರೂ ಬೇರೆ ಕಡೆ ಹೋಗಲ್ಲ, ಫಸ್ಟ್ ಕೆಲಸ ತಗೊಳ್ಳೋದು ಇಂಪಾರ್ಟೆಂಟ್, ಸರಿನಾ? ಕಂಫರ್ಟ್ ಝೋನಲ್ಲಿ ನನಗೆ ಇಲ್ಲೇ ಚೆನ್ನಾಗಿದೆ ಅಂತಂದರೆ ಆಗಲ್ಲ. ಎಲ್ಲೋ ಒಂದು ಹತ್ರ ಕೆಲಸ ತಗೊಳ್ಳಿ, ಅದಾದಮೇಲೆ ಇಷ್ಟು ವರ್ಷ ಆದಮೇಲೆ ಟ್ರಾನ್ಸ್ಫರ್ ಆಗ್ಬೋದು, ಇಲ್ಲ ಅಲ್ಲಿಂದ ಪ್ರಯತ್ನ ಪಡ್ತಾಯಿರಿ. ಏನು ಇಂಥವೆಲ್ಲ ಬಿಟ್ಬಿಡಿ. ಕನ್ನಡದವರು ದಯವಿಟ್ಟು ಇದನ್ನೆಲ್ಲ ಬಿಡಿ, ಕಂಫರ್ಟಲ್ಲಿರೋದನ್ನು ಬಿಟ್ಬಿಡಿ, ಸರಿನಾ? ಬಿಟ್ಟು ಹೊರಗಡೆ ಬಂದು ಬದುಕಿ ನಿಮ್ಮ ಜೀವನ ರೂಪಿಸ್ಕೊಳ್ಳೋಕ್ಕೆ ಒಂದು ಒಳ್ಳೆ ಇದಾಗುತ್ತೆ ಆ ಥರದ ಎಲ್ಲ ಎಕ್ಸ್ಪೀರಿಯೆನ್ಸು. ದಯವಿಟ್ಟು ನಮ್ಮ ಚಾನಲ್ನ ನೋಡಿ, ಬರೋ ಮಾಹಿತಿಗಳನ್ನ ಸದುಪಯೋಗ ಪಡಿಸ್ಕೊಳ್ಳಿ. ನಿಮ್ಗಲ್ದೇ ಇದ್ದವರು ನಿಮ್ಮ ಸುತ್ತಮುತ್ತಲ ನಮ್ಮ ಕನ್ನಡದವ್ರಿಗೆ ನೀವು ಸಪೋರ್ಟ್ ಮಾಡಿ, ಬೆಳೀಲಿ ಅವರು. ಅವ್ರು ಓದಿದಾರ, ಅವ್ರಿಗಾಗಲಿ. ನಾನು ಸೆಟ್ಲಾದೆ, ಊರಲ್ಲಿ ನನ್ನೊಬ್ಬನ ಗೌರ್ಮೆಂಟ್ ಕೆಲಸ ಇದೆ, ನನಗೊಂದೇ ಹೆಮ್ಮೆ ಅನ್ನೋ ಥರ ಅಲ್ಲ. ನಮ್ಮೂರಲ್ಲಿ ಎಲ್ಲರೂ ತಗೊಳ್ಳಿ ಬಿಡ್ರಿ, ಬೇರೆಯವರು ತಿಳ್ಕೊಳ್ಳಿ, ಹೇಳಿ ಅವ್ರಿಗೂ. ನಾನೊಬ್ಬನ ಚೆನ್ನಾಗಿ ನಾವು ಹೇಳ್ಕೊಬೋದು ನನ್ನ ಮಾತು, ಏ ನಮ್ಮೂರಲ್ಲಿ ನಾನೊಬ್ಬನೇ ಗೌರ್ಮೆಂಟ್ ಕೆಲಸದಲ್ಲಿರೋದು ಅಂತ ಖುಷಿಯಾಗಿ ಓಡಾಡೋದಲ್ಲ. ನಮ್ಮ ಮುಂದೆ ನನ್ನಿಂದ ಇನ್ನೊಂದು ಇಬ್ಬರು ಗೊತ್ತಾಯ್ತು ಅವರು ಸೆಟ್ಲಾದರು ಅನ್ನೋದು ಖುಷಿ ಪಡಬೇಕು. ನಮ್ಮ ಕನ್ನಡಿಗರಲ್ಲಿ ಅದು ಕೊರತೆ ಇದೆ, ಅದನ್ನೆಲ್ಲ ಬಿಟ್ಬಿಡ್ಬೇಕು. ನಮ್ಮವರು ನಮ್ಮನ್ನು ಬೆಳ್ಸೋಕ್ಕೆ ಹಿಂದೆ ಹೋಗ್ತೀವಿ, ಬೇರೆಯವ್ರಿಗೆ ಬಿಟ್ಕೊಟ್ಬಿಟ್ಟು ನಾವು ನೆಕ್ಸ್ಟ್ ಅವ್ರ ಕೆಳಗಡೆ ಹೋಗ್ಬಿಡ್ತೀವಿ. ಇಂಥ ಪರಿಸ್ಥಿತಿ ನಮ್ಗೆ ಯಾಕೆ ಬೇಕು ಅಲ್ವಾ? ಸೊ ನೀವೇ ಬನ್ನಿ, ನಿಮ್ಮವ್ರನ್ನೂ ಕರ್ಕೊಂಬನ್ನಿ, ಎಲ್ರೂ ಚೆನ್ನಾಗಿ ನಮ್ಮ ಸುತ್ತಮುತ್ತ ಇಲ್ಲಿರೋ ಕೆಲಸಗಳಲ್ಲಿ ನಾವೇ ಬೆಳೆಯೋಣ, ನಮ್ಮ ಕನ್ನಡದವ್ರು ಬೆಳೆಯೋಣ. ನಾವು ಕನ್ನಡಿಗರು ಮಾಡ್ತಾ ಇರೋ ಈ ಪ್ರಯತ್ನನ ನೀವು ಸಪೋರ್ಟ್ ಮಾಡಿ ಮತ್ತು ಎಂಕರೇಜ್ ಮಾಡಿ, ಕಮೆಂಟ್ ಮಾಡಿ. ನಮ್ದೇನೇ ಆದರೂ ಸರಿ ತಪ್ಪುಗಳಿದ್ರೆ ತಿದ್ಕೊಳ್ತೀವಿ. ಮತ್ತು ನಿಮ್ಗೇನಾದರೂ ಬೇಕಿದೆ ನಮ್ಮ ಕಡೆಯಿಂದ ಇನ್ನೂ ಮಾಹಿತಿ ಅಂದರೆ ದಯವಿಟ್ಟು ತಿಳಿಸಿ, ಅದಕ್ಕೆ ನಾವು ಬೇಗ ಆದಷ್ಟು ಬೇಗ ರೆಸ್ಪಾಂಡ್ ಮಾಡ್ತೀವಿ. ಧನ್ಯವಾದಗಳು.